ಸುಪ್ರೀಂ ಕೋರ್ಟ್ ಅಧೀನ ತನಿಖೆ ಮಾತ್ರವೇ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮತ್ತು ಕೊಲೆಯಾದ ಅಸಂಖ್ಯ ಹೆಣ್ಮಕ್ಕಳ ಆತ್ಮಗಳಿಗೆ ದೊರಕಬಹುದಾದ ಕೊನೆಯ ಆಶಾಕಿರಣ. ತನ್ನ ಹೆಣ್ಣು ಮಕ್ಕಳನ್ನು ಸಂರಕ್ಷಿಸಲಾಗದ ಸಮಾಜವು ನೀತಿಪಾಠಗಳನ್ನು ಹೇಳುವ ನೈತಿಕತೆಯನ್ನೇ ಕಳೆದುಕೊಳ್ಳುತ್ತದೆ ಹಾಗೂ ಸತ್ಯ ಹೊರಬರುವವರೆಗೂ ವಿಶ್ವಾಸ ಮೂಡುವುದಿಲ್ಲ ಎಂದು ಮಂಗಳೂರು ಮೂಲದ ಕರಾವಳಿ ಅಲೆ ದಿನಪತ್ರಿಕೆಯು ತನ್ನ ಸಂಪಾದಕೀಯದಲ್ಲಿ ಹೇಳಿದೆ. ಧರ್ಮಸ್ಥಳದಲ್ಲಿ ನಾನ್ನೂರ ಅರವತ್ಮೂರು ಅಸಹಜ ಸಾವುಗಳು ನಡೆದಿದೆ ಎಂದು ಮಂಗಳೂರಿನಲ್ಲಿ ಸಂಘಟಿಸಿದ್ದ ಸಾರ್ವಜನಿಕ ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ಸಿಪಿಐಎಂ ಪಕ್ಷದ ಮುಖಂಡ ವಾಸುದೇವ ಆಚಾರ್ಯ ಅವರು ಹೇಳಿದ್ದಾರೆ. ಸಭೆಯಲ್ಲಿ ಅವರು ವಿವರಿಸಿದ ಅನಾಥ ಕೊಲೆಗಳ ಮಾಹಿತಿಯನ್ನು ಉಲ್ಲೇಖಿಸಿ ಕರಾವಳಿ ಅಲೆ kannada ದಿನಪತ್ರಿಕೆಯು ವಿವರವಾದ ಸಂಪಾದಕೀಯ ಪ್ರಕಟಿಸಿದೆ.
ಸದಭಿರುಚಿಯ ಸಾಮಾಜಿಕ ಕಾಳಜಿಯ ಆತ್ಮೀಯ ಬಂಧುಗಳೇ, ನಮಸ್ಕಾರ. ಅತ್ಯಂತ ಗಹನವಾದ ವಿಚಾರ ಇದರಲ್ಲಿದೆ. ನಿಮಗೊಂದು ಚಿಂತನಾರ್ಹ ಪ್ರಶ್ನೆ ಮೂಡಿದಲ್ಲಿ ಸಮಾಜಹಿತದಲ್ಲಿ ಒಂದು ಅಭಿಪ್ರಾಯ ತಿಳಿಸಿ. ನಾನು ಸಾವಿರದ ಒಂಬೈನೂರ ಎಂಬತ್ಮೂರು ಹಾಗೂ ಎಂಬತ್ತೊಂಬತ್ತು ನಡುವೆ ಉಜಿರೆಯ ಎಸ್ಡಿಎಂ ಕಾಲೇಜಿನ ವಿಜ್ಞಾನ ವಿದ್ಯಾರ್ಥಿಯಾಗಿದ್ದಾಗ ಪದ್ಮಲತಾ ದೇವಾನಂದ್ ಎಂಬ ಎರಡನೇ ಪಿಯುಸಿ ವಿದ್ಯಾರ್ಥಿನಿ ಅಪಹರಣಗೊಂಡು ದೌರ್ಜನ್ಯ ನಡೆದು ಸಾಮೂಹಿಕ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾಗಿ ಅನಾಥವಾಗಿ ಅರೆನಗ್ನದೇಹವಾಗಿ ಹಲವಾರು ಪುಣ್ಯಕ್ಷೇತ್ರಗಳ ಸನಿಹದಲ್ಲೇ ಹರಿವ ಪವಿತ್ರ ಪಾವನ ನೇತ್ರಾವತಿ ನದಿ ತೀರದಲ್ಲಿ ಕೊಳೆತು ಹೋದ ಸ್ಥಿತಿಯಲ್ಲಿ ಐವತ್ತಾರು ದಿನಗಳ ನಂತರ ಕುಟುಂಬದವರಿಗೆ ಲಭ್ಯವಾಗಿತ್ತು. ಇದು ಸಾವಿರದ ಒಂಬೈನೂರ ಎಂಬತ್ತಾರು ಡಿಸೆಂಬರ್ ಹಾಗೂ ಎಂಬತ್ತೇಳು ರ ಫೆಬ್ರವರಿಯ ನಡುವೆ ನನ್ನ ಕಾಲೇಜು ಜೀವನದ ಅವಧಿಯಲ್ಲಿ ಘಟಿಸಿದ ಅನುಭವ ಕತೆ. ಈ ಮಾಹಿತಿ ಹಂಚಿಕೊಳ್ಳಲು ಮುಂದಿನ ದಿನಗಳಲ್ಲಿ ಇನ್ನೊಮ್ಮೆ ಸಿಗೋಣ. ಆದರೆ ಈಗ ನಾಲ್ಕು ದಶಕಗಳ ನಂತರ ಪುನಃ ಮನಸ್ಸು ಕಾಡುತ್ತಿದೆ. ಹತ್ಯೆ ನಂತರ ಹತ್ಯೆಗಳು. ಈ ಸರಣಿ ಹತ್ಯಾಕಾಂಡ ಕುರಿತು ಮಂಗಳೂರಿನ ಕರಾವಳಿ ಅಲೆ ಪತ್ರಿಕೆಯಲ್ಲಿ ಪ್ರಕಟವಾದ ಸಂಪಾದಕೀಯ ಲೇಖನ ಇಲ್ಲಿದೆ. ಸಂಪಾದಕೀಯ ಹೀಗಿದೆ. ಧರ್ಮಸ್ಥಳದಲ್ಲಿ ಎಪ್ಪತ್ತು ದಶಕದಿಂದ ಇಲ್ಲಿಯವರೆಗೂ ಸಂಭವಿಸಿರುವ ನಾನ್ನೂರ ಅರವತ್ಮೂರು ಅನುಮಾನಾಸ್ಪದ ಸಾವುಗಳ ಬಗ್ಗೆ ನ್ಯಾಯಾಂಗ ತನಿಖೆಯನ್ನು ನಾವು ಆಗ್ರಹಿಸುತ್ತೇವೆ. ಧರ್ಮಸ್ಥಳದಲ್ಲಿ ಹತ್ಯೆಯಾಗಿದ್ದ ಸೌಜನ್ಯ ಮತ್ತು ಪಂಜಾಬ್ನಲ್ಲಿ ಹತ್ಯೆಯಾದ Dharmasthala ಮೂಲದ ಆಕಾಂಕ್ಷ ಮುಂತಾದ ಪ್ರಕರಣಗಳ ತನಿಖೆಯನ್ನು ಸುಪ್ರೀಂಕೋರ್ಟ್ ನೇತೃತ್ವದ ವಿಶೇಷ ತನಿಖಾ ದಳ ಅಂದರೆ ಎಸ್ಐಟಿ ವಹಿಸಿಕೊಳ್ಳಬೇಕಿದೆ. ಧರ್ಮಸ್ಥಳದ ಪ್ರಭಾವಿ ಕುಟುಂಬ ಹೊಂದಿರುವ ಸಂಸ್ಥೆಗಳ ಸಾರ್ವಜನಿಕ ಪರಿಶೋಧನೆ, ಲೆಕ್ಕಾಚಾರ ಪರಿಶೀಲನೆ ನಡೆಯಬೇಕಿದೆ. ಕಳೆದ ಐದು ದಶಕಗಳ ಅವಧಿಯಲ್ಲಿ ಅತ್ಯಾಚಾರ, ಹತ್ಯೆ ಮತ್ತು ಅಸಹಜ ಸಾವುಗಳ ನಾನ್ನೂರ ಅರವತ್ಮೂರು ಪ್ರಕರಣಗಳು Dharmasthala ಹಾಗೂ ಈ ಊರಿನ ಸುತ್ತಮುತ್ತ ಸಂಭವಿಸಿರುವುದನ್ನು ಸಾಮಾಜಿಕ ಕಾರ್ಯಕರ್ತರು ದಾಖಲಿಸಿದ್ದಾರೆ. ಇವು ಕೇವಲ ಅಂಕಿ ಸಂಖ್ಯೆಗಳಲ್ಲ, ಅಲ್ಲಿ ಜೀವಗಳು ನಾಶವಾಗಿವೆ, ನ್ಯಾಯವನ್ನು ನಿರಾಕರಿಸಲಾಗಿದೆ, ಭೀತಿ ಮತ್ತು ಅನಿರ್ಬಂಧಿತ ಅಧಿಕಾರದ ಮುಸುಕಿನಲ್ಲಿ ಎಲ್ಲ ಪ್ರಕರಣಗಳು ನೇಪಥ್ಯಕ್ಕೆ ಜಾರಿವೆ. ನಮಗೆ ತಿಳಿದಿರುವ ಸಂತ್ರಸ್ತರ ಪೈಕಿ ಡಾ. ವೇದವಲ್ಲಿ ಹರಳೆ, ಪದ್ಮಲತಾ ದೇವಾನಂದ್, ಸೌಜನ್ಯ ಚಂದಪ್ಪ ಗೌಡ ಮತ್ತು ಇತ್ತೀಚೆಗೆ ಪಂಜಾಬ್ನಲ್ಲಿ ಹತ್ಯೆಯಾದ Dharmasthala ಮೂಲದ ಆಕಾಂಕ್ಷ ನಾಯರ್ ಪ್ರಮುಖರಾಗಿದ್ದಾರೆ.
ಈ ಹತ್ಯೆಗಳ ಸ್ವರೂಪ ಒಂದೇ ರೀತಿಯಲ್ಲಿದೆ. ಮಹಿಳೆಯರು, ಬಾಲಕಿಯರು, ಅವರಲ್ಲಿ ಅನೇಕರು ಧ್ವನಿಯಿಲ್ಲದ ಬಡವರು ಅಥವಾ ದುರ್ಬಲ ಹಿನ್ನೆಲೆ ಉಳ್ಳವರಾಗಿದ್ದಾರೆ. ಇವರಲ್ಲಿ ಅನೇಕರು ಕಣ್ಮರೆಯಾಗಿದ್ದಾರೆ ಅಥವಾ ಶವಗಳು ದೊರೆತಿದೆ. ಈ ಪ್ರಕರಣಗಳನ್ನು ಗಂಭೀರ ತನಿಖೆಗೆ ಒಳಪಡಿಸಿರುವುದು ಬಲು ಅಪರೂಪ ಎನ್ನಬಹುದು. ಇವರ ಕುಟುಂಬಗಳನ್ನು ಬೆದರಿಸುವ ಮೂಲಕ ಮೌನವಾಗಿರುವಂತೆ ಮಾಡಲಾಗಿದೆ ಅಥವಾ ಹಣದ ಆಮಿಷ ತೋರಿಸಿ ತೆಪ್ಪಗಾಗಿಸಲಾಗಿದೆ. ಇದು ಶಿಕ್ಷೆಯಿಂದ ಪಾರಾಗುವ ಒಂದು ಪರಂಪರೆಯನ್ನು ಸೃಷ್ಟಿಸಿದೆ.
ಇಲ್ಲಿ ಕಾಣಬಹುದಾದ ಸಮಾನ ಎಳೆಯೆಂದರೆ ಈ ಪ್ರದೇಶದ ಬಹುತೇಕ ಭೂಮಿಯ ಮಾಲೀಕತ್ವ ಹೊಂದಿರುವ ಅತ್ಯಂತ ಪ್ರಭಾವಶಾಲಿಯಾದ ಕುಟುಂಬದ ದೈತ್ಯ ಕಬಂಧಬಾಹುಗಳು. ಈ ಕುಟುಂಬದ ಸದಸ್ಯರು ಚುನಾಯಿತರಲ್ಲದೆ ಇದ್ದರೂ ಕೂಡ ಆಳುವವರಂತೆಯೇ ವರ್ತಿಸುತ್ತಾರೆ. ಉಳಿಗಮಾನ್ಯ ವ್ಯವಸ್ಥೆಯ ಗ್ರಾಮ ಮುಖಂಡರ ರೀತಿಯಲ್ಲಿ ಇವರ ಆದೇಶಗಳು, ಅಭಿಪ್ರಾಯಗಳು ಅಂತಿಮವಾಗಿರುತ್ತದೆ. ಕರ್ನಾಟಕ ರಾಜ್ಯದ ದಕ್ಷಿಣ kannada ಜಿಲ್ಲೆಯ ಈ ಭಾಗದಲ್ಲಿ ಇವರ ಮಾತುಗಳೇ ಅಂತಿಮ ಮಾತು, ಅಂತಿಮ ನ್ಯಾಯ ಆಗಿರುತ್ತದೆ. ಇವರ ಅನುಮತಿ ಇದ್ದರೆ ಮಾತ್ರ ಪೊಲೀಸರು ಕ್ರಮ ಕೈಗೊಳ್ಳುತ್ತಾರೆ. ಪತ್ರಕರ್ತರು ಇದರ ಬಗ್ಗೆ ಸೊಲ್ಲೆತ್ತುವುದಿಲ್ಲ, ಬದಲಾಗಿ ಅವರ ಗುಣಗಾನ ಮಾಡುತ್ತಾರೆ. ರಾಜಕಾರಣಿಗಳು ಮತ್ತು ನ್ಯಾಯಾಧೀಶರು ಸಹ ಬಹಳ ಎಚ್ಚರದಿಂದಿರುತ್ತಾರೆ. ಇವುಗಳೆಲ್ಲ ಟಿಪಿಕಲ್ ತೆಲುಗು ಹಿಂಸಾಮಯ ಸಿದಂತಿದೆ. ಆದರೆ ಸಿನಿಮಾದಲ್ಲಿ ಅಂತಿಮವಾಗಿ ಫ್ಯೂಡಲ್ ದೊರೆಗಳು ನ್ಯಾಯದೇವತೆಯ ಕೈಯಲ್ಲಿ ಸಿಕ್ಕಿ ನಾಶವಾದರೆ ಧರ್ಮಸ್ಥಳದಲ್ಲಿ ಅವರ ಕೈ ಮೇಲಾಗುತ್ತಲೇ ಸಾಗುತ್ತಿದೆ. ಹಾಗೂ ಕೇವಲ ಅವರ ಕೈ ಮಾತ್ರ ಸದಾ ಮೇಲಾಗುತ್ತದೆ.
ಮಾನವೀಯ ಸಂಕೀರ್ಣತೆಗಳೇ ಇಲ್ಲಿನ ವಾತಾವರಣದಲ್ಲಿ ಕಾಯ್ದೆ, ಕಾನೂನುಗಳು, ಸಾಮಾಜಿಕ ಶ್ರೇಣಿ ಮತ್ತು ಅನಿಯಂತ್ರಿತ ಪ್ರಭಾವಕ್ಕೆ ಅಡಿಯಾಳಾಗಿದೆ. ನತದೃಷ್ಟ ಮಹಿಳೆಯರು ಮಾನವ ಜೀವನಕ್ಕಿಂತಲೂ ಅಧಿಕಾರ ಮತ್ತು ಸಂಪತ್ತಿಗೆ ಹೆಚ್ಚು ಬೆಲೆ ಕೊಡುವ ವ್ಯವಸ್ಥೆಯ ಬಲಿಪಶುಗಳಾಗಿದ್ದಾರೆ. ಇಸವಿ ಎರಡು ಸಾವಿರದ ಹನ್ನೆರಡರಲ್ಲಿ ಉಜಿರೆಯ ಎಸ್ಡಿಎಂ ಕಾಲೇಜಿನ ಎರಡನೇ ಪಿಯುಸಿ ವಿದ್ಯಾರ್ಥಿನಿ ಹದಿನೇಳು ವರ್ಷ ಪ್ರಾಯದ ಕುಮಾರಿ ಸೌಜನ್ಯ ಚಂದಪ್ಪಗೌಡ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾಗಿರುವುದು ಕಂಡಾಗ ಸಾರ್ವಜನಿಕರ ಆಕ್ರೋಶ ಮುಗಿಲು ಮುಟ್ಟಿತ್ತು. ಆದರೂ ತನಿಖೆಯು ಕೇವಲ ನೆಪಮಾತ್ರಕ್ಕೆ ನಡೆದಿತ್ತು. ಮಾನಸಿಕ ಅಸ್ವಸ್ಥ ವ್ಯಕ್ತಿಯೊಬ್ಬರನ್ನು ಆರೋಪಿ ಎಂದು ಬಿಂಬಿಸಲಾಗಿತ್ತು. ಆದರೆ ನಿಜವಾದ ಅಪರಾಧಿಗಳು ಧರ್ಮಸ್ಥಳದ ಪ್ರಭಾವಿ ಕುಟುಂಬದ ಜಾಲಕ್ಕೆ ಸೇರಿದವರಾಗಿದ್ದು ಇಂದಿಗೂ ಅವರನ್ನು ಮುಟ್ಟಲಾಗುತ್ತಿಲ್ಲ. ಪ್ರತಿಭಟನೆಗಳು, ಕ್ಯಾಂಡಲ್ ಲೈಟ್ ಮೆರವಣಿಗೆಗಳು ಮತ್ತು ಮಾಧ್ಯಮಗಳ ಒತ್ತಡಗಳ ಹೊರತಾಗಿಯೂ ನ್ಯಾಯವನ್ನು ನಿರಾಕರಿಸಲಾಗಿದ್ದು ಸಂಪೂರ್ಣ ಮೊಕದ್ದಮೆಯನ್ನೇ ಸದ್ದಿಲ್ಲದೆ ಸಮಾಧಿ ಮಾಡಲಾಗಿದೆ.
ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಕಾಂಕ್ಷಾ ನಾಯರ್ ಹತ್ಯೆಯು ಮತ್ತೊಂದು ಭೀಕರ ದೃಶ್ಯವನ್ನು ನೆನಪಿಸುತ್ತದೆ. ವಿಮಾನಯಾನ ಸಂಸ್ಥೆಯ ಉದ್ಯೋಗಿ ಕುಮಾರಿ ಆಕಾಂಕ್ಷಾ ನಾಯರ್ Dharmasthala ಇವರನ್ನು ದೂರದ ಪಂಜಾಬ್ ರಾಜ್ಯದ ಲವ್ಲಿ ವಿವಿಯ ವಿಮಾನಯಾನ ಕಾಲೇಜಿನಲ್ಲಿ ಹತ್ಯೆ ಮಾಡಲಾಗಿದೆ. ಆತ್ಮಹತ್ಯೆ ಎಂದು ಬಿಂಬಿಸಲಾಗುತ್ತಿದೆ. ಮತ್ತೊಬ್ಬಳು ಯುವ ಮಹಿಳೆ, ಮತ್ತೊಂದು ಅನುಮಾನಾಸ್ಪದ ಸಾವು, ಮತ್ತೊಮ್ಮೆ ಪ್ರಕರಣ ಮುಚ್ಚಿಹಾಕುವ ಪ್ರಯತ್ನಗಳು ನಡೆಯುತ್ತಿವೆ ಎಂದು ಸ್ಥಳೀಯರು ಮಾತನಾಡಿಕೊಳ್ಳುತ್ತಾರೆ.
ಆದರೂ ಸಂಪೂರ್ಣ ವ್ಯವಸ್ಥೆ ಜಡವಾಗಿದೆ. ಇಲ್ಲಿ ಉದ್ಭವಿಸುವ ಪ್ರಶ್ನೆ, ಯಾವ ರೀತಿಯ ಪ್ರಜಾಪ್ರಭುತ್ವ ಇದಕ್ಕೆ ಅವಕಾಶ ನೀಡುತ್ತಿದೆ? ಕಾನೂನು ಜಾರಿ ಮಾಡುವ ಸಂಸ್ಥೆಗಳು ಊಳಿಗಮಾನ್ಯ ಕುಟುಂಬಗಳ ಮುಂದೆ ಮಂಡಿಯೂರಿದಾಗ ನಿತ್ಯಾಚರಣೆಯಾಗಿರುವ ಹಿಂಸೆ ಮತ್ತು ದೌರ್ಜನ್ಯಗಳಿಗೆ ನ್ಯಾಯಾಲಯಗಳು ವಿಮುಖವಾಗುತ್ತವೆ. ಇಲ್ಲಿ ಪ್ರಜಾತಂತ್ರ ಇರುವುದಿಲ್ಲ, ಬದಲಾಗಿ ಪಾರಮಾರ್ಥಿಕ ಮುಸುಕಿನೊಂದಿಗೆ ಕೇವಲ ದಬ್ಬಾಳಿಕೆ ಮಾತ್ರ ಇರುತ್ತದೆ. ಯುವ ಮಹಿಳೆಯರಾಗಿದ್ದರೆ ಅವರಿಗೆ ರಕ್ಷಣೆ ಇಲ್ಲದೆ ಹೋದರೆ ಅಥವಾ ಪ್ರಭಾವಿ ಕುಟುಂಬದ ಎದುರು ತಲೆಬಾಗಲು ನಿರಾಕರಿಸಿದರೆ ಅಂಥವರಿಗೆ ಇಲ್ಲಿ ಬದುಕೇ ನಶ್ವರ.
ಈ ಮೌನವೇ ಗ್ರಾಮೀಣ ಭಾರತದ ಉದ್ದಕ್ಕೂ ಭೀಕರ ಸಂದೇಶವೊಂದನ್ನು ರವಾನಿಸುತ್ತದೆ. ಕೆಲವು ಜೀವಗಳು ಮೌಲ್ಯಹೀನವಾಗಿರುತ್ತವೆ, ಕೆಲವು ದನಿಗಳನ್ನು ಕೇಳುವವರು ಇರುವುದಿಲ್ಲ, ಕೆಲವು ಸತ್ಯಗಳನ್ನು ಹೇಳುವುದೇ ಅಪರಾಧ ಎಂಬ ಸಂದೇಶವನ್ನು ರವಾನಿಸುತ್ತದೆ. ಇದು ಬದಲಾಗಬೇಕಿದೆ.
ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಇಲ್ಲಿಯವರೆಗೂ, ಅಂದರೆ ಎಪ್ಪತ್ತನೇ ದಶಕದಿಂದ ಐದು ದಶಕಗಳ ಕಾಲಾವಧಿಯಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ, ಅದರಲ್ಲೂ Dharmasthala ಗ್ರಾಮದಲ್ಲಿ ಮತ್ತು ಸುತ್ತಮುತ್ತಲೂ ಸಂಭವಿಸಿರುವ ಎಲ್ಲ ಅನುಮಾನಾಸ್ಪದ ಸಾವುಗಳ ಬಗ್ಗೆಯೂ ನ್ಯಾಯಾಂಗ ತನಿಖೆಯನ್ನು ನಾವು ಆಗ್ರಹಿಸುತ್ತೇವೆ. ಈ ಹಿಂದೆ ಧರ್ಮಸ್ಥಳದಲ್ಲಿ ಹತ್ಯೆಯಾಗಿದ್ದ ಕುಮಾರಿ ಸೌಜನ್ಯ ಚಂದಪ್ಪ ಗೌಡ ಮತ್ತು ಇತ್ತೀಚೆಗೆ ಪಂಜಾಬ್ ರಾಜ್ಯದಲ್ಲಿ ಹತ್ಯೆಯಾದ Dharmasthala ಮೂಲದ ಕುಮಾರಿ ಆಕಾಂಕ್ಷಾ ನಾಯರ್ ಮುಂತಾದ ಹತ್ಯಾ ಪ್ರಕರಣಗಳ ತನಿಖೆಯನ್ನು ಕೂಡಲೇ ತತ್ಕ್ಷಣವೇ ತ್ವರಿತವಾಗಿ ಸುಮೋಟೋ ಮೊಕದ್ದಮೆಯಾಗಿ ಸ್ವೀಕರಿಸಿ ಸುಪ್ರೀಂಕೋರ್ಟ್ ನೇತೃತ್ವದ ವಿಶೇಷ ತನಿಖಾ ದಳ ಎಸ್ಐಟಿಯು ವಹಿಸಿಕೊಳ್ಳಬೇಕಿದೆ. Dharmasthala ಪ್ರಭಾವಿ ಪಟೇಲ್ ಕುಟುಂಬದ ಹೆಸರಿನಲ್ಲಿರುವ ಸಂಸ್ಥೆಗಳ ಸಾರ್ವಜನಿಕ ಪರಿಶೋಧನೆ, ಲೆಕ್ಕಪರಿಶೋಧನೆ ನಡೆಯಬೇಕಿದೆ ಎಂದು ನಾವು ಆಗ್ರಹಿಸುತ್ತೇವೆ. ತನ್ನ ಹೆಣ್ಣು ಮಕ್ಕಳನ್ನು ರಕ್ಷಿಸಲಾಗದ ಸಮಾಜವು ನೀತಿಪಾಠಗಳನ್ನು ಹೇಳುವ ನೈತಿಕತೆಯನ್ನೇ ಕಳೆದುಕೊಳ್ಳುತ್ತದೆ. ಸತ್ಯ ಹೊರಬರುವವರೆಗೂ ವಿಶ್ವಾಸ ಮೂಡುವುದಿಲ್ಲ.
ಸುಪ್ರೀಂ ಕೋರ್ಟ್ ಅಧೀನ ತನಿಖೆ ಮಾತ್ರವೇ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮತ್ತು ಕೊಲೆಯಾದ ಅಸಂಖ್ಯ ಹೆಣ್ಮಕ್ಕಳ ಆತ್ಮಗಳಿಗೆ ದೊರಕಬಹುದಾದ ಕೊನೆಯ ಆಶಾಕಿರಣ. ತನ್ನ ಹೆಣ್ಣು ಮಕ್ಕಳನ್ನು ಸಂರಕ್ಷಿಸಲಾಗದ ಸಮಾಜವು ನೀತಿಪಾಠಗಳನ್ನು ಹೇಳುವ ನೈತಿಕತೆಯನ್ನೇ ಕಳೆದುಕೊಳ್ಳುತ್ತದೆ ಹಾಗೂ ಸತ್ಯ ಹೊರಬರುವವರೆಗೂ ವಿಶ್ವಾಸ ಮೂಡುವುದಿಲ್ಲ. ಇದು ಮಂಗಳೂರು ಮೂಲದ ಕರಾವಳಿ ಅಲೆ ದಿನಪತ್ರಿಕೆಯ ಸಂಪಾದಕೀಯದ ಪುಟದ ಲೇಖನದ ಮೇಲೆ ಇದ್ದ ದೊಡ್ಡ ಅಕ್ಷರದ ತಲೆಕಟ್ಟು.
ಧರ್ಮಸ್ಥಳದಲ್ಲಿ ನಾನ್ನೂರ ಅರವತ್ಮೂರು ಅಸಹಜ ಸಾವುಗಳು ನಡೆದಿದೆ ಎಂದು ಹೇಳಿದ ಸಿಪಿಎಂ ಪಕ್ಷದ ವಾಸುದೇವ ಆಚಾರ್ಯರು ಮಂಗಳೂರಿನಲ್ಲಿ ಸಿಪಿಎಂ ಪಕ್ಷ ಸಂಘಟಿಸಿದ್ದ ಸಾರ್ವಜನಿಕ ಪ್ರತಿಭಟನಾ ಸಭೆಯಲ್ಲಿ ಹೇಳಿದರು. ಸಭೆಯಲ್ಲಿ ಅವರು ವಿವರಿಸಿದ ವಿಷಯಗಳ ಮುಖ್ಯಾಂಶಗಳನ್ನು ಉಲ್ಲೇಖಿಸಿ ಕರಾವಳಿ ಅಲೆ kannada ದಿನಪತ್ರಿಕೆಯು ವಿವರವಾದ ಸಂಪಾದಕೀಯದಲ್ಲಿ ವಿಶೇಷ ವರ್ಣಬಣ್ಣಗಳ ಚೌಕಟ್ಟಿನಲ್ಲಿ ಪ್ರಕಟಿಸಿದೆ.
ತನ್ನ ಹೆಣ್ಣು ಮಕ್ಕಳನ್ನು ರಕ್ಷಿಸಲು ವಿಫಲವಾದ ಸಮಾಜವು ನೈತಿಕತೆಯನ್ನು ಬೋಧಿಸುವ ಹಕ್ಕನ್ನು ಕಳೆದುಕೊಳ್ಳುತ್ತದೆ. ಪ್ರತಿಯೊಂದು ಅನುಮಾನಾಸ್ಪದ ಸಾವು ಕೇವಲ ಅಂಕಿಅಂಶವಲ್ಲ, ಅದು ಮೌನವಾದ ಜೀವನ. ನಾವು ನ್ಯಾಯ, ಸತ್ಯ ಮತ್ತು ಪಾರದರ್ಶಕತೆಯನ್ನು ಹಕ್ಕಾಗಿ ಪಡೆಯಬೇಕು. ಭಯವು ನ್ಯಾಯವನ್ನು ಆಳಬಾರದು. ನಿರ್ಭೀತ ನ್ಯಾಯಾಂಗ ಮತ್ತು ಸಾರ್ವಜನಿಕ ಧ್ವನಿ ಮಾತ್ರ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆಯನ್ನು ಪುನಃಸ್ಥಾಪಿಸಬಹುದು.
ಮೌನ ಕೊಲ್ಲುವಾಗ ನಾವು ಮೌನವಾಗಿರಬಾರದು. ಎದ್ದು ನಿಂತು ಮಾತನಾಡಿ ಮತ್ತು ಮಾತನಾಡಲು ಸಾಧ್ಯವಾಗದವರಿಗೆ ಇನ್ನು ಮುಂದೆ ನಾವು ಮಾತನಾಡಿ ನ್ಯಾಯವನ್ನು ಬೇಡೋಣ. ನ್ಯಾಯಯುತ ಸಮಾಜವು ಅಧಿಕಾರದ ಮೇಲೆ ಅಲ್ಲ, ಆದರೆ ಅದರ ದುರ್ಬಲರ ರಕ್ಷಣೆಯ ಮೇಲೆ ನಿರ್ಮಿಸಲ್ಪಟ್ಟಿದೆ. ಕಳೆದುಹೋದ ಪ್ರತಿಯೊಂದು ಆತ್ಮಕ್ಕೂ ಸತ್ಯವೂ ಅಂತಿಮ ಗೌರವವಾಗಲಿ. ನಿಮ್ಮ ಮನಸ್ಸಿಗೆ ಕಾಡುವ ವಿಷಯ ತಿಳಿಸಿದರೆ ಮುಂಬರುವ ದಿನಗಳಲ್ಲಿ ಆ ವಿಷಯದಲ್ಲಿ ಅಧ್ಯಯನ ನಡೆಸಿ ಸವಿಸ್ತಾರವಾದ ಮಾಹಿತಿ ಪೂರ್ಣ ವಿಡಿಯೋ ಮಾಡಲಾಗುವುದು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯಮಾಡಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ನೀಡಿ, ನಿಮ್ಮ ಮನದಾಳದ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ವ್ಯಕ್ತಪಡಿಸಿ. ಹಾಗೂ ನಿಮಗೆ ಯಾರಿಗಾದರೂ ಈ ವಿಷಯವನ್ನು ತಿಳಿಸಬೇಕೆಂದು ಬಯಸಿದರೆ ಅವರಿಗೆ ಅಥವಾ ಅವರಿರುವ ಗ್ರೂಪ್ಗೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೂ ಆತ್ಮೀಯರೇ, ಚಾನೆಲ್ನ ಬೆಲ್ ಬಟನ್ ಅದುಮಿದರೆ ಇಂತಹದೇ ಸಾಮಾಜಿಕ ಕಾಳಜಿಯ ನಮ್ಮ ಮುಂದಿನ ವಿಡಿಯೋಗಳನ್ನು ಮೊದಲು ವೀಕ್ಷಿಸಲು ಸಾಧ್ಯವಾಗುತ್ತದೆ.